Shrikrishna ಪರಮಾತ್ಮ ಅರ್ಜುನನಿಗೆ ಕಲಿಯುಗದ ಮಹತ್ವ ಹೇಳಿದ್ನಂತೆ. ಅದೇನಂದ್ರೆ, ಸ್ವಾಮಿ, ಕಲಿಯುಗದಲ್ಲಿ ಇಷ್ಟೊಂದು ಧರ್ಮ ಕರ್ಮ ಏನೈತೆ ಅನ್ನೋದು ನನಗೆ ಗೊತ್ತೇ ಇಲ್ಲ, ನೀವು ತಿಳಿಸ್ಬೇಕು ಅಂತ ಅವನು ಹೇಳ್ದ ಅರ್ಜುನ. ಇವನು ಕರ್ಕೊಂಡು ಕೃಷ್ಣ ಪರಮಾತ್ಮ ಸಮುದ್ರ ತೀರಕ್ಕೆ ಹೋದಂತೆ. ಸಮುದ್ರ ತೀರ ದೊಡ್ಡದಾಗಿ ಸಮುದ್ರ ಹರಿತಾ ಇತ್ತಂತೆ. ಹರಿತಾ ಇದ್ರೆ ಆ ಕಡೆ ದಡ ಈ ಕಡೆ ದಡದಲ್ಲಿ ಎರಡು ಮರ. ಆ ಮರದ ಮಧ್ಯೆ ಆ ಮರಕ್ಕೂ ಈ ಮರಕ್ಕೂ ಒಂದು ನೂಲು ಎಳೆ ಹಗ್ಗ ಕಟ್ಟಿದ್ರಂತೆ. ಒಂದು ನೂಲು ಎಳೆನೆ ಹಗ್ಗ ಕಟ್ಟಿ ಅದ್ರ ಮೇಲೆ ಒಂದು ಹಿಮಾಲಯ ಪರ್ವತ ದೊಡ್ಡದಾಗಿ ತೂಗಾಡ್ತಾ ಇತ್ತಂತೆ. ನಿಂತ್ಕೊಂಡು ತೋರಿಸಿದ ಕೃಷ್ಣ, ನೋಡು ಅರ್ಜುನ, ಇದು ತೂಗಾಡ್ತಾ ಐತೆ ಅಂತ. ನೋಡ್ತಾ ನೋಡ್ತಾ, ಏನ್ ಸ್ವಾಮಿ ಇದ್ರ ಮಹತ್ವ, ನೀವು ಇದು ತೂಗಾಡೋದೇನು, ಇದು ಸಮುದ್ರ ಏನು ಅಂತ ಕೇಳಿದ ಅರ್ಜುನ. ಕೃಷ್ಣ ಪರಮಾತ್ಮ, ಇದು ಸಮುದ್ರ ಅಂದ್ರೆ ಈ ದೊಡ್ಡ ಸಮುದ್ರದೇ ಸಾಗರ, ಇದು ಮರಕ್ಕೆ ಹಗ್ಗ ಕಟ್ಟಿದಾರಲ್ಲ ನೂಲು, ಆ ನೂಲಿನ ಮೇಲೆ ಹಿಮಾಲಯ ಪರ್ವತ ತೂಗಾಡ್ತಾ ಇರದೆ, ಧರ್ಮ ಇರದೆ ಆ ನೂಲು, ಕರ್ಮನೇ ಪರ್ವತ. ಆ ನೂಲಿನ ಮೇಲೆ ಈ ಪರ್ವತ ತೂಗಾಡ್ತೈತೆ ಅಂದ್ರೆ ನೂಲಿನಷ್ಟೇ ಇರೋದು ಧರ್ಮ ಇಲ್ಲಿ, ಹಿಮಾಲಯ ಪರ್ವತದಷ್ಟೇ ಕರ್ಮ, ಅದು ತೂಗಾಡ್ತಾ ಐತೆ ಅರ್ಜುನ ಅಂತ ಹೇಳಿದ್ದಂತೆ ಪರಮಾತ್ಮ ಕಲಿಯುಗದಲ್ಲಿ. ಹೇಳಿ, ಏನ್ ಸ್ವಾಮಿ ಇವಾಗ ನಮ್ದು ಕುರುಕ್ಷೇತ್ರ ಯುದ್ಧ ಮುಗ್ದೋಯ್ತಲ್ಲ, ಮುಂದೆ ಕಲಿಯುಗ ಯಾವಾಗ ಬರುತ್ತೆ ಅಂತ ಅರ್ಜುನ ಕೇಳ್ದ. ಮುಂದೆ ಏನ್ ಬೆಳಗ್ಗೆನೆ ಕಲಿಯುಗನೇ ಸ್ಟಾರ್ಟ್ ಆಯ್ತು ಬೆಳಗ್ಗೆನೆ ಅಂತ ಹೇಳಿ ಬಂದ್ರಂತೆ ಮನೆಗೆ. ಅವಾಗ ಬಂದಾಗ ಎಲ್ಲ ಊಟ ಮಾಡಿ ಮಲಿಕೊಂಡ್ರು. ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ಕಲಿಯುಗ ಪ್ರಾರಂಭ ಆಗಿಬಿಡ್ತು. ಧರ್ಮರಾಜ ಬಂದು ಸೂರ್ಯಗೆ ನಮಸ್ಕಾರ ಮಾಡೋಣ ಅಂತ ಎದ್ದು ಬಂದ. ಅವಾಗ ನೋಡ್ತಾನೆ, ಸೂರ್ಯಗೆ ನಮಸ್ಕಾರ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಮನುಷ್ಯ ಏನ್ ಮಾಡ್ದ, Kalipurusha ಒಂದು ಕುದುರೆ ಹಿಡ್ಕೊಂಡು ಕುದುರೆ ಮೇಲೆ ಹೆಂಡತಿ ಕುಂಡ್ರಿಸ್ಕೊಂಡು, ಆಮೇಲಿಂದ ಹೆಂಡತಿ ಚಪ್ಪಲಿನ ಒಬ್ಬ ಮುದುಕಿ ತಲೆ ಮೇಲೆ ಒರೆಸ್ಕೊಂಡು, ಮುದುಕಿ ಕುದುರೆ ಹಿಂದೆ ಬರ್ತಾ ಇತ್ತು ನಡ್ಕೊಂಡು ಮೆಲುಕಿ. ಆ ಹೆಂಡತಿ ಚಪ್ಪಲಿ ತಲೆ ಮೇಲೆ ಒರೆಸಿದ್ದ. ಆಮೇಲಿಂದ ಬರ್ತಾ ಇರ್ಬೇಕಾದ್ರೆ ಇದು ಧರ್ಮರಾಜ ನೋಡ್ಬಿಟ್ಟ. ಅವರೆಂದು ನೋಡಿಲ್ವಲ್ಲ ಈ ಕರ್ಮನ. ಅಯ್ಯೋ ಭಗವಂತ, ಇದೇನು, ಯಾರಿವನು ಈ ಮಹಾಪುರುಷ ಹಿಂಗೆ ಬಂದ ಬರೋವರೆಗೂ ನೋಡ್ತಾ ಇದ್ದು, ಸ್ವಾಮಿ ನೀವು ಯಾರು ಏನು, ಈಕೆ ಯಾರು, ಹಿಂದ್ ಬರೋ ಮುದುಕಿ ಯಾರು, ಆ ಮುದುಕಿ ತಲೆ ಮೇಲೆ ಇರದೆ ವಸ್ತು ಏನು ಅಂತ ಕೇಳ್ದ. ಅವಾಗ Kalipurusha ನಿಜ ಹೇಳ್ದ, ಸ್ವಾಮಿ ಈ ಕುದುರೆ ನನ್ನ ವಾಹನ, ಇದ್ರ ಮೇಲೆ ಕುಂತಿರೋಳು ನನ್ನ ಹೆಂಡತಿ, ಹಿಂದೆ ಬರೋಳು ಮುದುಕಿ ನನ್ನ ತಾಯಿ, ತಾಯಿ ತಲೆ ಮೇಲೆ ಇರೋದು ನನ್ನ ಹೆಂಡತಿ ಚಪ್ಪಲಿ ಅಂದ. ಶಿವ ಶಿವ ಅಂತ ಕೈ ಕೈ ಕೇಳಲೇಬಾರ್ದಾಗಿತ್ತು, ನಾನು ಕೇಳ್ಬಿಟ್ಟೆ ಅಂತ ಧರ್ಮರಾಯ ಕಿವಿ ಮುಚ್ಕೊಂಡ್ಬಿಟ್ಟು. ಅರ್ಜುನ, ಭೀಮ, ದ್ರೌಪದಿ ಎಲ್ಲ ಇದ್ರಲ್ಲ, ನಕುಲ ಸಹದೇವರು, ಬರ್ರಪ್ಪ ನಾವಿನ್ನಿರಬಾರ್ದು, ಕಲಿಯುಗ ಪ್ರಾರಂಭ ಆಗ್ಬಿಡ್ತು, ಇದನ್ನ ಕೇಳಕ್ಕೆ ಆಗಲ್ಲ, ನೋಡ್ದೆ ಅಲ್ಲ ಮಹಾಪುರುಷ ಹುಟ್ಟು ಬಂದ್ಬಿಟ್ಟ, ಹೋಗೋಣ ಬರೀ ಸ್ವರ್ಗಕ್ಕೆ ಅಂತ ಎಲ್ಲರೂ ಕರೆದ್ಬಿಟ್ಟು. ಕರೆದು ಹೋಗ್ಬೇಕಾದ್ರೆ ಕರೆದ್ಬಿಟ್ರೆ ಎಲ್ಲ ಹೊರಟ್ಬಿಟ್ರು. ಹೊರಟ್ಬಿಟ್ಟು ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಇವರು ಹೊರಟು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಎಷ್ಟೋ ದೂರದಾಗ ಹೋಗ್ತಾ ಹೋಗ್ತಾ ಮಹಾ ಚಳಿ, ಆ ಚಳಿಯಾಗ ಹೋಗ್ತಾ ಹೋಗ್ತಾ ದ್ರೌಪದಿ ಸತ್ತೋಗ್ಬಿಟ್ಲು. ದ್ರೌಪದಿ ಸತ್ತೋದ್ಮೇಲೆ ಇವ್ರ 5 ಜನ ಇದ್ರಲ್ಲ, ಎಲ್ಲಾರು ನೆನೆಸ್ಕೊಂಡವಳನ್ನ ಅಳ್ತಾ ಇದ್ರು, ಎಂಥದ್ದು ಕೆಲಸ ಮಾಡಿದೆ, ಎಷ್ಟು ಕಷ್ಟಪಟ್ಟು ಕೌರವರು ಮಾನಭಂಗ ಮಾಡಿದ್ರು, ನಮಗೋಸ್ಕರ ಎಷ್ಟು ತೊಂದರೆ ಆಯ್ತು ಅಂತ ಎಲ್ಲ ಅಳ್ತಾ ಇದ್ರಂತೆ ಅವ್ರು. 4 ಜನ, ಧರ್ಮರಾಯ ಅಳಲ್ಲ, ಇವ್ರು 4 ಜನ ತಮ್ಮಗಳು ಅಳ್ತಾ ಇದ್ರೆ ಈ ಧರ್ಮರಾಯ ಏನ್ ಹೇಳ್ದ, ಯಾಕಾಗಿ ಹೇಳ್ತೀರಪ್ಪ ಅವಳಿಗೋಸ್ಕರ, ಅವಳಿಂದಲೇ ಈ ಕುರುಕ್ಷೇತ್ರ ಯುದ್ಧ ನಡೆದಿದ್ದು, ಅವಳಿಂದಲೇ ಅಷ್ಟು ಇದೆಲ್ಲ ಆಗಿದ್ದು, ನಮಗೆ ಅವಮಾನ ಮಾನ ಅವಮಾನ ಎಲ್ಲ ಆಯ್ತು, ಇನ್ನು ಹಾಕೊಳ್ತೀರ ಅವಳನ್ನ ಸ್ಥಿತಿಗತಿ ಮಾಡಿಬಿಟ್ಟು ಅಲ್ಲೇ ನಿಮ್ಮ ಮುಂದೆ ಹೋಗೋಣ ಬರ್ತೀವಿ ನಾವು ಸ್ವರ್ಗಕ್ಕೆ ಅಂತ ತಮ್ಮಗಳಿಗೆ ಹೇಳ್ದ. ಹೇಳ್ಬಿಟ್ಟು ಅವರೆಲ್ಲ ಅಲ್ಲಿ ಆಯಮ್ಮನ ಸಹಗಮನ ಮಾಡಿಬಿಟ್ಟು ಮುಂದೆ ಹೋಗ್ತಾ ಇದ್ರು. ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ನಕುಲ ಸಹದೇವ ಇಬ್ರು ಸುತ್ತೋಗ್ಬಿಟ್ರು, ಚಿಕ್ಕವರವರು. ಆವಾಗ ಏನು ಮಾಡ್ತಾರೆ ಧರ್ಮರಾಯ ಭೀಮ, ಅಯ್ಯೋ ತಮ್ಮಗಳ ಸತ್ತೋಗ್ಬಿಟ್ಟೆ, ಎಂಥ ಸಹಾಯ ಮಾಡಿದ್ರಿ, ಎಂಥ ಕಷ್ಟಪಟ್ಟಿದ್ರಿ ನಮ್ಮಿಂದ ನೀವು, ವನವಾಸ ಅಜ್ಞಾತವಾಸ ಎಲ್ಲ ಮಾಡಿ ಎಲ್ಲ ಈ ಥರ ನಮಗೆ ಬಹಳ ಉಪಕಾರ ಮಾಡಿ ನೀವು ಇವಾಗ ಸತ್ತೋಗ್ಬಿಟ್ರಲ್ಲ ಅಂತ ಅವ್ರ ಉಪಕಾರ ಹಂಚ್ಕೊಂಡು ಅಳ್ತಾ ಇದ್ರು. ಅವಾಗ ಧರ್ಮರಾಜ ಏನು ಮಾಡ್ದ, ಏ ನೀವು ಇವ್ರಿಗೋಸ್ಕರ ಯಾಕೆ ಅಳ್ತಿರೋ ಅರ್ಜುನ ಭೀಮ, ಇವರಿಗೆ ಮುಂದಾಗೋದು ಗೊತ್ತಿತ್ತು, ಹಿಂದೆ ಆಗಿರೋದು ಗೊತ್ತಿತ್ತು, ಆದರೆ ಅದನ್ನು ನಮ್ಗೆ ಹೇಳಿಲ್ಲ, ಇವರು ಮುಚ್ಚಿಟ್ಕೊಂಡಿದ್ರು. ಇವರು ಅದನ್ನು ಮೊದಲೇ ಹೇಳಿದ್ರು ನಾವು ಕುರುಕ್ಷೇತ್ರದಿಂದ ನಡೀತಿರ್ಲಿಲ್ಲ, ಅವ್ರಿಗೂ ನಮ್ಗೆ ಯುದ್ಧನೇ ಇರ್ತಿರ್ಲಿಲ್ಲ, ಕೌರವರಿಗೂ ನಮಗೂ. ಇವರು ಅದನ್ನೆಲ್ಲ ಬಚ್ಚಿಟ್ಕೊಂಡಿದ್ರು, ಎಲ್ಲ ತಿಳಿದು ತಿಳಿದಾರಂಗಿದ್ರು ಇವರು ಅಂತ ಹೇಳಿ ಅವ್ರದ್ದು ಅಲ್ಲಿ ಸಹಗಮನ ಮಾಡಿಬಿಟ್ಟು ಮುಂದೆ ಹೋಗೋದು ನಡೀರಿ ಅಂತ ಹೊರಟ್ಬಿಟ್ರು. ಅವ್ರು 3 ಜನ ಉಳ್ಕೊಂಡ್ರಿ ಇನ್ನು, ದ್ರೌಪದಿ ನಕುಲ ಸಹದೇವ ಸತ್ತೋದ್ರು. ಆಮೇಲಿಂದ ಹೋಗ್ತಾ ಹೋಗ್ತಾ ಅರ್ಜುನ ಸತ್ತೋಗ್ಬಿಟ್ಟ. ಸತ್ತೋಗ್ಬಿಟ್ರೆ ಧರ್ಮರಾಯ ಭೀಮ ಇಬ್ಬರೇ ಆಗ್ಬಿಟ್ರು. ಅರ್ಜುನ ಗಾಂಡೀವಿ ಅನ್ನಿಸ್ಕೊಂಡಿದ್ದ ಅವನು. ಆ ಎಲ್ಲ ಕುರುಕ್ಷೇತ್ರ ಯುದ್ಧದಲ್ಲಿ ಅವನಿಂದಲೇ ಜಯ ಅವರಿಗೆ ಅಂತ ಗಾಂಡೀವಿ ಪಾಶುಪತಾಸ್ತ್ರ ಪಡೆದಂತ ಮಹಾಪುರುಷ ಅವನು ಪರಮೇಶ್ವರನ ಹತ್ರ ಅಂತ ಸತ್ತೋಗ್ಬಿಟ್ಟಲ್ಲ ಅಂತಂದು ಇದ್ದ ಭೀಮ ಅಳ್ತಾ ಅವನು.
ಭೀಮ ಅಳ್ತಾ ಇದ್ರೆ ಧರ್ಮರಾಜ ಏನ್ ಹೇಳ್ದ, ಅವನಿಗೋಸ್ಕರ ಯಾಕೆ ಅಳ್ತೀಯೋ ಭೀಮ, ಬಂಧು ಬಾಂಧವ್ಯರು ಅನ್ನೋದೇನೆ, ಅಣ್ಣ ತಮ್ಮಗಳು ಅನ್ನೋದೇ, ಗುರು ಹಿರಿಯರು ಅನ್ನೋದೇ, ಎಲ್ಲರನ್ನು ನಾನೇ ಗಾಂಡೀವಿ ಅನ್ನಿಸ್ಕೊಂಡು ಬಿಲ್ಲಿಟ್ಕೊಂಡು ಎಲ್ಲರೂ ಸಂಹಾರ ಮಾಡಿಬಿಟ್ಟ. ಅಂಥವನಿಗೋಸ್ಕರ ಯಾಕೆ ಅಳ್ಬೇಕು, ಅವನಿಗೆ ಏನು ಒಳ್ಬೇಡ ಅಂತ ಅವನು ಸಂತೈಸಿ ಭೀಮನ್ನ. ಆಮೇಲೆ ಇವರಿಬ್ಬರೇ ಆದ್ರಲ್ಲ, ಧರ್ಮರಾಜನ ಭೀಮನನ್ನು, ಅವರಿಬ್ರು ಹೊರಟೋಗ್ಬಿಟ್ರು. ಅವನಲ್ಲೇ ಇದನ್ನು ಮಾಡಿಬಿಟ್ಟು ಸಹಗಮನ ಮಾಡಿಬಿಟ್ಟು ಅವನಲ್ಲೇ ಮುಂದೆ ಹೊರಟೋಗ್ಬಿಟ್ಟು ಹೋಗ್ತಾ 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 ಇನ್ನೊಂದು ಮೈಲಿ ಹೋದ್ರಲ್ಲ, ಹೋಗ್ತದ ಅಷ್ಟೊತ್ತಿಗೆ ಭೀಮ ಸತ್ತೋಗ್ಬಿಟ್ಟ. ಭೀಮ ಸತ್ತೋಗ್ಬಿಟ್ರೆ ಅವಾಗ ಧರ್ಮರಾಯ ಒಬ್ಬನೇ ಆಗಿಬಿಟ್ನಲ್ಲ, ಆಗ ಅವನಿಗೆ ಯೋಚನೆ ತಗೊಂಡ್ಬಿಟ್ಟು ಅಳವು ಬಂದ್ಬಿಡ್ತು. ಭೀಮಸೇನ ಅಂದ ತಕ್ಷಣ ನೀನು ಬರ್ತಾ ಇದ್ದೆ, ನಿನ್ನಿಂದಲೇ ನಾನು ಎಲ್ಲ ಜಯ ಗಳಿಸ್ದೆ, ಆದರೆ ಭೀಮಾ ನೀನು ಸತ್ತೋಗ್ಬಿಟ್ಟಲ್ಲ ಅಂತಂದು ಅಪಾರವಾದ ದುಃಖ ಮಾಡ್ತಾ ಇದ್ದ. ಮಾಡಿ ಮಾಡಿ ಅವನೇ ಅನ್ಕೊಂಡ್ಬಿಟ್ಟ, ಈ ಭೀಮನ್ನ ಬಿಟ್ಟೇ ಹೋಗ್ಬಾರ್ದು ನಾನು ಅಂದ್ಕೊಂಡು ಆ ಭೀಮನ ಶವ ಹೆಗಲ ಮೇಲೆ ಹಾಕ್ಕೊಂಡ್ಬಿಟ್ಟು ಸ್ವರ್ಗಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದ. ಕೃಷ್ಣ ಪರಮಾತ್ಮ ನೋಡಿದ ಇವನ್ನೆಲ್ಲನ, ಇದೇ ನೀವು ಶವ ಹೊತ್ಕೊಂಡು ಹೋದ್ರೆ ಸ್ವರ್ಗದಾಗಿ ಬಿಟ್ಕೊತಾರೆ ಇವನ್ನ, ಬಿಟ್ಕೊಳ್ಳಲ್ವಲ್ಲ, ಇವನಿಗೆ ಮಾಯ ಮುಚ್ಕೊಂಡ್ಬಿಡ್ತು ತಮ್ಮಂದು ಅಂತಂದ್ಬಿಟ್ಟು ಏನ್ ಮಾಡ್ಬೇಕು ಇದನ್ನ, ಧರ್ಮರಾಯ ಸ್ವರ್ಗಕ್ಕೆ ಹೋಗ್ಲೇಬೇಕು, ಆದ್ರೆ ಈ ಶವ ಎಲ್ಲಿ ಹೆಂಗ್ ಮಾಡ್ಬೇಕು ಅಂತಂದ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನ ಕೆಲಸ ಮಾಡಿದ್ದಾನೆ. ಹಣ್ಣನ್ನು ಮುದುಕಂಗೆ ಬ್ರಾಹ್ಮಣನ ವೇಷ ಹಾಕ್ಕೊಂಡ್ಬಿಟ್ಟ. ಹಾಕ್ಕೊಂಡ್ಬಿಟ್ಟು ಅಲ್ಲೊಂದು ಕಲ್ಯಾಣಿ ಬಾವಿ ಒಳಗೆ, ಕಲ್ಯಾಣಿ ಬಾವಿಗಳು ನೋಡಿದ್ದೀರಲ್ಲ, ಇದು ಈ ಪುಣ್ಯಕ್ಷೇತ್ರಗಳೊಳಗೆ ಇರ್ತಾವಲ್ಲ, ಇಳಿದು ಇಳಿದು ಹತ್ತಾವ ಮೆಟ್ಲುಗಳು, ಅಂಥದ್ದೊಂದು ಕಲ್ಯಾಣದ ಬಾವಿ ಸೃಷ್ಟಿ ಮಾಡಿಬಿಟ್ಟ ಅಲ್ಲಿ ಅವನು ಧರ್ಮರಾಜ ಬರೋ ದಾರಿಗೆ ಮಾಡಿಬಿಟ್ಟು ಒಂದು 3-4 ತೂತ ಬಿದ್ದೈತೆ ಗಡಿಗೆ. ಆ ಗಡಿಗೆ ತಗೊಂಡೋಗಿ ಆ ಕಲ್ಯಾಣಿ ಬಾವಿ ನೀರು ತುಂಬ್ಕೊಂಡು ಕೃಷ್ಣ ಅವತಾರ ವೇಷ ಹಾಕಿ ಮುದುಕ್ ವೇಷನ ಮ್ಯಾಲೆ ಬಂದು ಒಂದು ಗುಂಡಿ ತೆಗೆದ್ಬಿಟ್ಟು ಆ ಗುಂಡಿ ಒಳಗೆ ಒಂದು ಅರಳಿ ಸಸಿ, ಅರಳಿ ಮರದ ಸಸಿನ ಅದನ್ನ ತಲೆ ಕೆಳಗ್ ಮಾಡಿ ಬುಡ ಮೇಲ್ ಮಾಡಿ ಊತ್ಬಿಟ್ಟು ಅದನ್ನ ಅದಕ್ಕೆ ನೀರು ಯಾಕೆ ಅಂತ ಗಡಿಗೆ ತಕೊಂಡೋಗಿ ಆ ರಂಧ್ರ ಬಿದ್ದಿರೋ ಗಡಿಗೆ ತಂದು ಆ ನೀರು ಸುರಿತಾ ಇದ್ದ ಬರೋ ಅಷ್ಟೊತ್ತಿ ನೀರು ಮುಗಿದೋಗಿತ್ತು. ನಾಲ್ಕಾಯ್ತು ಅವ್ನು ಬರೋ ಹೊಟ್ಟೆ ಬರ್ತಾ ದಾರೆಗೆ ಅವ್ನು ಬರ್ತಾ ಬರ್ತಾ ದಾರೆಗೆ ಧರ್ಮರಾಯ ಅಲ್ಲಿ ಸಾಕಾತಿ ಅಲ್ಲಿ ಅವನು ಶವ ಇಡಿಸಿ ನಿಂತ್ಕೊಂಡು ನೋಡ್ತಾ ಇದ್ದ. ಹಗಲೆಲ್ಲ ಹಂಗೇ ಮಾಡಿಬಿಡೋದು, ತರೋದು ಸುರಿಯೋದು, ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ನೀರು ಮುಗಿಯೋದು, ಅದು ಊತಿರೋದು ಮ್ಯಾಕೆ ಸುಳಿ ಇರೋದನ್ನ ಕೆಳಕ್ಕೆ ಬುಡ ಸುಳಿ ಮಾಡ್ಯವನೇ, ಮ್ಯಾಕ್ ಬುಡ ಮಾಡ್ಯವನೇ, ತೂತ್ ಕಡೆಗೆ ನೀರು ತತ್ತಾನೆ, ಅದು ಎಷ್ಟೋ ಒಳಗೈದವೆ ನೀರು, ಮೆಟ್ಲತ್ತಿ ಬರ್ಬೇಕು, ಮುದುಕ ಬ್ಯಾರೆ. ಇದಾಗ ಬಾಳಿ ಇವನ್ ಏನ್ ಬುದ್ಧಿ ಐತೋ ಅಂತ ಅಂದ್ಕೊಂಡ್ಬಿಟ್ಟು ಅವನಿಗೆ ಹತ್ತು ದಿಗಳು ಬಿಡ್ತು ನೀವು ಕಡೆಯದು. ಆವಾಗ ನೋಡಿ ಅಂತಾನೆ, ಏನ್ ಸ್ವಾಮಿ ನೀವ್ಯಾರು ಅಂದ. ಯಾಕಪ್ಪ ಯಾಕಿಲ್ಲ ನಿಮ್ಗೆ ತಲೆಯ ಬುದ್ಧಿ ಐತೋ ಇಲ್ವೋ? ನೀವು ಈ ಸಸಿನ ಸರಿಯಾಗಿ ನೆಟ್ಟಿಲ್ಲ, ನೀವು ಬೇರು ಕೆಳಗೆ ಮಾಡಿ ನೆಟ್ಟು ಸುಳಿ ಮ್ಯಾಕ್ ಮಾಡಿ ಆಮೇಲಿಂದ ಗಡಿಗೆಗೆಲ್ಲ ರಂಧ್ರ ಮುಚ್ಚಿಬಿಟ್ಟು, ಆ ಮುಚ್ಚಿಬಿಟ್ಟು ಕೆಳಗಿಳಿದು ನೀರು ತಂದು ಇದಕ್ಕೆ ಹಾಕಿದ್ರೆ ಈ ಗಿಡ ಬೆಳೀತದೆ. ಏನ್ರಿ ನೀವು ಸುಳಿ ಕೆಳಗೆ ಮಾಡಿದ್ದೀರಾ, ಬುಡ ಮ್ಯಾಲ್ಕ್ ಮಾಡಿದ್ದೀರಾ, ರಂಧ್ರ ಇರೋ ಗಡಿಗೆ ತಗೊಂಡಿದ್ದೀರಾ, ನೀರು ಹಾಕ್ತಾ ಇದ್ದೀ ಅಂತ ಬರೋ ಅಷ್ಟೊತ್ತಿಗೆ ನೀರು ಮುಗಿದು ಹೋಗ್ತವೆ ಅಂತ ಹೇಳಿದ. ನಂದೇನ ಹಂಗಿಲ್ಲಪ್ಪ, ಸರಿ ನಿಂದ ಹಂಗೈತೆ ನೋಡ್ಕೊಂತ ದೇವ್ರು. ಏನಯ್ಯ ಎಲ್ಲರನ್ನೂ ಸಹಗಮನ ಬರ್ತಾ ಬರ್ತಾ ಸತ್ತವನ್ನೆಲ್ಲ ಮಾಡಿಬಿಟ್ಟು ಈ ಭೀಮನ್ನ ಕರ್ಕೊಂಡ್ಬಿಟ್ಟು ಸತ್ತವನ್ನ ಶವ ಹೊತ್ಕೊಂಡು ನೀನು ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಬಂದಿದೀಯಲ್ಲ, ಇಷ್ಟು ಶವ ನೀನು ಹಾಕ್ಕೊಂಡು ನಿನಗೆ ತಲೆ ಚೆನ್ನಾಗೈತೆ, ಇದು ಸ್ವರ್ಗಕ್ಕೆ ಬಿಟ್ಕೊಂತಾರೆ ನಿನ್ನ ಶವ ತಗೊಂಡೋದ್ರೆ, ನಿನಗೆ ಸರಿ ಇಲ್ವೇ ತಲೆ, ನನಗೆ ಸರಿ ಇಲ್ವೇ ಅಂದ. ಆವಾಗ ಸ್ವಲ್ಪ ಜ್ಞಾನೋದಯ ಆಯ್ತು ಧರ್ಮರಾಯಿ. ಹೌದಲ್ವೇ, ನಾನು ಮಾಡಿರೋದು ಸರಿ ಇಲ್ಲ, ಶವ ಹೊತ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಇಳಿಸ್ಬಿಟ್ಟು ಅವಾಗ ಇವನೇ ಪರಮಾತ್ಮ ಅಂತ ಜ್ಞಾನ ಬಂತ ಅವನಿಗೆ. ಸ್ವಾಮಿ ಪರಮಾತ್ಮ ನೀನೇ ಕೃಷ್ಣ ಪರಮಾತ್ಮ ಅಂತ ನಮಸ್ಕಾರ ಮಾಡ್ದ. ಆಗ ಕೃಷ್ಣ ಪ್ರತ್ಯಕ್ಷವಾದ. ಸ್ವಾಮಿ ನನಗೆ ಹೋಗೋಕ್ಕೆ ಒಂದು ದಾರಿ ಮಾರ್ಗ ತೋರಿಸ್ಬಿಡ್ರಿ ಸ್ವರ್ಗಕ್ಕೆ ಅಂದ ಧರ್ಮರಾಯ. ಅವಾಗ ನಾರಾಯಣ ಅದಕ್ಕೆ ಮತ್ತೆ ನಾಯಿ ಅವತಾರ ಎತ್ತಿದ ಕೃಷ್ಣ. ನಾಯಿನ ನಾರಾಯಣ ಅಂತ ಈಗಲೂ ಅಂಬೋದು ಅದಕ್ಕೆ. ನಾಯಿ ಅವತಾರ ಎತ್ಬಿಟ್ಟು ಅಲ್ಲಿ ಅವನಿಗೆ ಸಹಗಮನ ಎಲ್ಲ ಮಾಡಿಬಿಟ್ಟು ಭೀಮ್ಗೆ ಆವಾಗ ಮುಂದೆ ನಾಯಿ ಕರ್ಕೊಂಡು ಹೋಗ್ತಾ ಐತೆ, ಇವನು ಹಿಂದೆ ಹೋಗ್ತಾ ಹೋಗ್ಬಿಟ್ಟು ಅಲ್ಲಿ ಸ್ವರ್ಗ ಸೇರಿ, ಸ್ವರ್ಗದ ಬಾಗಿಲಿಗೆ ಹೋಗಿ ಸ್ವರ್ಗ ಸೇರಿ ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಿ, ಆಮೇಲಿಂದ ಕೌರವೇಶ್ವರ ಇದ್ದಲ್ಲ, ಧೃತರಾಷ್ಟ್ರನ ಮಕ್ಕಳಿದ್ದ 101 ಜನ, ಅವರೆಲ್ಲರನ್ನು ದುರ್ಯೋಧನ, ಅವ್ರ ಫಸ್ಟ್ನೇ ದುರ್ಯೋಧನ, ಇವನು ಪಾಂಡುರಾಜನ ಬಗ್ಗೆ ಇವನು ಧರ್ಮರಾಯ ದೊಡ್ಡವನು, ಕೌರವೇಶ್ವರದ ಮಗ ದುರ್ಯೋಧನ ದೊಡ್ಡವನು ಧೃತರಾಷ್ಟ್ರದ ಬಗ್ಗೆ. ಅವನ್ನಾದ್ರೂ ನೋಡು, ಅಲ್ಲಿಗೂ ಅವನೇನು ಮಾಡಿಬಿಟ್ಟ, ಅಲ್ಲಿಗಾದ್ರೂ ಹೋಗಿ ನಾನು ಅವ್ರನ್ನೊಂದು ಸಾರಿ ನೋಡ್ಕೊಂಬರ್ಬೇಕು, ನರಕಕ್ಕೆ ಹೋಗಿ ಅವ್ರನ್ನೊಂದು ಸಾರಿ ನೋಡ್ಕೊಂಬರ್ಬೇಕು ಅಂತ ಆಸೆ ಪಡ್ತಾನೆ ಧರ್ಮರಾಯ. ಆಸೆ ಪಟ್ಟು ಹೋಗೋಕ್ಕೆ ಅನುಮತಿ ತಗೊಂಡು ಹೋಗ್ಬಿಟ್ಟ ನರಕಕ್ಕೆ. ಹೋಗ್ತಾ ಇದ್ರೆ ಎಲ್ಲರೂ ಆ ನರಕದಲ್ಲಿ ಮಾಡಿದ ಪಾಪನೆಲ್ಲ ಅನುಭವಿಸ್ಕೊಂಡು ಒದ್ದಾಡ್ತಾ ಇದ್ದಾರೆ. ಒದ್ದಾಡ್ತಾ ಇದ್ರೆ ಇವನು ಇದ್ನಂತೆ ದುರ್ಯೋಧನನ್ನ ಹುಡುಕೊಂಡು ಹೋದ. ಹುಡುಕೊಂಡು ಹೋಗಿ ನೋಡ್ತಾನಂತೆ, ಬೀಳ್ಬಾರ್ದು ಪಡಿಪಾಟು ಬೀಳ್ತಾ ಇದ್ದ ಅಲ್ಲಿ. ಇವನು ಹೋಗಿ ಅಣ್ಣ ಅಂದ. ಅಲ್ಲೂ ಛಲ ದುರ್ಯೋಧನ ಛಲ ಅಲ್ಲಿಗೂ. ಅಣ್ಣ ಅಂದ ತಕ್ಷಣ ನೋಡಿದೆ ಮ್ಯಾಲ್ಕ ಹಿಂಗೆ, ಅದಕ್ಕೆ ಹಿಂಗೆ ನೋಡಿ ಸುಮ್ಮನಾದ, ಅವನ ಕೈ ಮಾತಾಡಲಿಲ್ಲ. ಏನಿಲ್ಲ, ನಾನು ಬಂದಿದ್ದೀನಿ, ನಾನು ಸ್ವರ್ಗದ ಪುಣ್ಯ ಪಡ್ಕೊಂಡು ಬಂದಿದ್ದೀನಿ, ಬಾರಣ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಬಾ ಅಲ್ಲಿಗೆ, ನನ್ನ ಜೊತೆಗೆ ಬಂದ್ಬಿಡು, ನನ್ನ ಪುಣ್ಯದಾಗ ನಿನಗೂ ಅರ್ಧ ಸೇರ್ಕೊಂಬಿಡು, ನಾವಿಬ್ರು ಸ್ವರ್ಗಕ್ಕೆ ಹೋಗೋಣ ಬಾ ಅನ್ನಂತೆ. ಆಗ ಏನು ಹೇಳಿದ್ದಂತೆ ಅವನು ದುರ್ಯೋಧನ, ಓಯ್ ನಿನ್ನ ಅತಂತ್ರದ್ದು ಸ್ವರ್ಗಕ್ಕಿಂತನ ನಾನು ಸ್ವಾತಂತ್ರ್ಯದ ನರಕದ ಮೇಲೆ ನಾನು ಬರೋದಿಲ್ಲ ಹೋಗೋ ಅನ್ನಂತೆ. ಅಲ್ಲೂ ಛಲ ಬಿಡಲಿಲ್ಲ ಅವನು. ಆವಾಗ ಹಂಗೆ ಹೇಳಿದ್ಮೇಲೆ ದುರ್ಯೋಧನ ಎಲ್ಲ ಧರ್ಮರಾಜ ಎಲ್ಲ ನೋಡಿಬಿಟ್ಟು, ಓ ಇವನು ಇಲ್ಲೂ ಛಲ ಬಿಡಲಿಲ್ಲ, ಇವನು ಬರಲ್ಲ ಅಂದ್ಕೊಂಡು ತಿರ್ಗಾ ಸ್ವರ್ಗಕ್ಕೆ ಹೋಗ್ಬಿಟ್ಟ. ಸ್ವರ್ಗಕ್ಕೆ ಹೋಗಿ ಅಲ್ಲಿ ಅವನು ಧರ್ಮ ಪಡೆದು ಎಲ್ಲ ಸ್ವರ್ಗದಲ್ಲಿ ನಡೆಸ್ಕೊಂಡು ಅಷ್ಟು.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.